ಎಲ್ಲರಿಗೂ ನಮಸ್ಕಾರ. ಲೇಖ ಪ್ರಿಯಾಸ್ ಮಲ್ಟಿಪರ್ಪಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ welcome back. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ the best ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಮುಖಕ್ಕೆ ಯಾವ ರೀತಿ ಗ್ಲೋ ತಂದ್ಕೋಬಹುದು ಅನ್ನುವಂಥ ವಿಚಾರವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳು ಒಬ್ವಿಯಸ್ಲಿ ನಾನು ಆದಷ್ಟು ತುಂಬ ಕಡಿಮೆ ಕಡಿಮೆ ಅಂದರೆ ಝೀರೋ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳಬಹುದು ಅಂತಹ ಒಂದು ಫೇಸ್ ಪ್ಯಾಕ್ಸ್, ಫೇಸ್ ಸೀರಮ್ಸ್, ಫೇಶಿಯಲ್ಸ್ಗಳನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡುವಂತಹ ಒಳ್ಳೆ ರಿಸಲ್ಟ್ ಕೊಡುವಂತಹ ಫೇಸ್ ಪ್ಯಾಕ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. You all know that. And then ಇನ್ನೇನು ಚಳಿಗಾಲ ಹತ್ತಿರ ಬರ್ತಾ ಇದೆ, ಮಿಕ್ಸ್ಡ್ ಕ್ಲೈಮೇಟ್, ಬಿಸಿಲು ಕೂಡ ಇದೆ, ಮಳೆ ಕೂಡ ಇದೆ, ಚಳಿ ಕೂಡ ಇದೆ, ಗಾಳಿ ಕೂಡ ಬೀಸ್ತಾ ಇದೆ. ಆ ರೀತಿಯ ಒಂದು ಕ್ಲೈಮೇಟ್ನ ನಾವು ಫೇಸ್ ಮಾಡ್ತಾ ಇದ್ದೀವಿ. ಬಟ್ ನವೆಂಬರ್ ಬಂದು ಡಿಸೆಂಬರ್ ಕೂಡ ಬಂದ್ಬಿಡುತ್ತೆ, ಸ್ವಲ್ಪ ಚಳಿ ಅಂತೂ ಇದ್ದೇ ಇರುತ್ತೆ. ಮಕ್ಕಳು ಕೂಡ ಸ್ಕೂಲಿಗೆ ಹೋಗ್ತಾ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಇರ್ತಾರೆ. ಆ್ಯಂಡ್ ದೊಡ್ಡವರು ಕೂಡ ಇದಕ್ಕೆ ಹೊರತಾಗಿಲ್ಲ, ಎಲ್ಲರಿಗೂ ಸ್ಕಿನ್ ಪ್ರಾಬ್ಲಮ್ಸ್, ರ್ಯಾಷಸ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಇದಕ್ಕೋಸ್ಕರ ಯಾವ ರೀತಿ ಮುನ್ನೆಚ್ಚರಿಕಾ ಕ್ರಮವಾಗಿ ನಮ್ಮ ಮನೇಲಿ ಈಗಲಿಂದ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ಬೋದು ಸ್ಕಿನ್ ಕೇರ್ ಪ್ರೋಗ್ರಾಮ್ಸ್ನ ಅಂತಲೇ ಹೇಳ್ತೀನಿ. ಸೊ ಅದಕ್ಕೋಸ್ಕರ ಇವತ್ತು ಮನೇಲಿ ಡ್ರೈ ಸ್ಕಿನ್ ಆಗೋದಕ್ಕಿಂತಲೂ ಮುಂಚೆ ಯಾವ ರೀತಿ ನಾವು ಡ್ರೈ ಸ್ಕಿನ್ನ ಆಗಬಾರ್ದು, ಈಗಾಗಲೇ ರ್ಯಾಷಸ್ ಎಲ್ಲ ಸ್ಟಾರ್ಟ್ ಆಗಿದ್ರೆ ಯಾವ ರೀತಿ ಅದನ್ನ ಹೋಗ್ಲಾಡ್ಸ್ಕೋಬಹುದು, ಅದು ಬರದೇ ಇರೋ ಹಾಗೆ ಯಾವ ರೀತಿ ನಮ್ಮ ಸ್ಕಿನ್ನ ನಾವು ಕಾಪಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಯಾವ ರೀತಿ ಮನೇಲಿ ಸಿಗುವಂಥ ವಸ್ತುಗಳಿಂದ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಬರೋಣ.
ಈ ಫೇಶಿಯಲ್ಗೆ ನಮಗೆ ಬೇಕಾಗಿರುವಂಥದ್ದು ಮಾಗಿರುವಂತಹ ಬಾಳೆಹಣ್ಣು. ಒಂದು ಅರ್ಧದಷ್ಟು ಬಾಳೆಹಣ್ಣು ಸಾಕು. ಈಗ ಇದನ್ನ ನಾನು ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೈಯಲ್ಲೇ ಬೇಕಾದರೆ ಮ್ಯಾಶ್ ಮಾಡ್ಕೋಬಹುದು, ಅಥವಾ ಮ್ಯಾಶರಲ್ಲಿ ಬೇಕಾದರೆ ಮ್ಯಾಶ್ ಮಾಡ್ಕೋಬೋದು, ಸ್ಪೂನಲ್ಲೂ ಬೇಕಾದರೆ ಮ್ಯಾಶ್ ಮಾಡ್ಕೋಬೋದು. ಈ ರೀತಿ ಇದನ್ನ ನಾನೀಗ ಮ್ಯಾಶ್ ಮಾಡ್ಕೊಂಡಿದ್ದೀನಿ, ನಿಮ್ಗೆ ಕಾಣ್ತಾ ಇದೆ.
ನಾನು ಹೇಳಿರೋ ಹಾಗೆ ಮಾಗಿರುವ ಬನಾನ ಇದ್ದರೆ ತುಂಬಾ ಒಳ್ಳೆಯದು. ಇದು ಬೇಗನೆ ಮ್ಯಾಶ್ ಮಾಡ್ಕೊಳ್ಳುತ್ತೆ ಹಾಗೂ ಇನ್ನೂ ತುಂಬ ಇದರಲ್ಲಿ ಇರುವಂತಹ ಪೋಷಕಾಂಶ ನಮಗೆ ತುಂಬಾ ಒಳ್ಳೆಯದು ನಮ್ಮ ಸ್ಕಿನ್ಗೆ. ಎಸ್, ಇದಕ್ಕೆ ನಾನು ಮಿಲ್ಕ್ ಹಾಕ್ಕೊಳ್ತಾ ಇದ್ದೀನಿ. I insist Ra milk ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು. ನೀವು ನೋಡ್ಕೊಳ್ಳಿ, ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. I insist ಒಂದು ಫೋರ್ ಸ್ಪೂನಷ್ಟು ರಾ ಮಿಲ್ಕ್ ಹಾಕ್ಕೊಂಡ್ರೆ ಸಾಕು. ಈಗ ಇದು ಚೆನ್ನಾಗಿ ಮಿಕ್ಸಪ್ ಮಾಡ್ಕೋಬೇಕು. ಕೈಯಲ್ಲೇ ಮಾಡ್ಕೊಳ್ಳಿ, ನಿಮ್ಗೆ ಯಾವುದು ಈಸಿ ಅನಿಸುತ್ತೋ ಕೈ ವಾಶ್ ಮಾಡಿಕೊಂಡು ಕೈಯಲ್ಲೇ ಮಾಡ್ಕೊಳ್ಳೋದು ಒಳ್ಳೆಯದು. ಚೆನ್ನಾಗಿ ಮಿಕ್ಸಪ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದಕ್ಕೇ ನಾನು ಒಂದು ಕಾಲು ಸ್ಪೂನಷ್ಟು ಶುಗರ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಅದು ಕರಗೋ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು ಬೇಡ, ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಸ್, ನನ್ನ ಈ ಸೂಪರ್ಬ್ ಆಗಿರುವಂತಹ ಪ್ಯಾಕ್ ರೆಡಿ ಆಗಿದೆ. ತುಂಬ ಒಳ್ಳೆ ಕೆಲಸ ಮಾಡುತ್ತೆ. ಇದ್ರ ಬೆನಿಫಿಟ್ಸ್ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಈಗ ಅಪ್ಲೈ ಮಾಡ್ಕೋತೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ಇದ್ರ ಬೆನಿಫಿಟ್ಸ್ ಕೇಳಿಸ್ಕೊತಾ ಹೋಗಿ ವಿತೌಟ್ ಸ್ಕಿಪ್ಪಿಂಗ್ the video.
ನೋಡ್ಕೊಂಬಂದ್ರಲ್ಲ ಇಷ್ಟು ಈಸಿಯಾಗಿ ಎಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸನ್ನ ಮಾಡ್ಕೊಂಬಿಟ್ಟೆ ಅಂತ.
ಹೌದಲ್ಲ, ತುಂಬ ಈಸಿ ಅಲ್ವಾ? ಎಸ್, ನನಗೆ ಗೊತ್ತು ತುಂಬಾ ಈಸಿ ಅಂತ. ಎಸ್ ಮೇಡಮ್, ತುಂಬಾ ಈಸಿ, ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ ಅಂತ ನಿಮ್ಗೆ ಏನಾದರೂ ಅನಿಸಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಸೊ ಬನ್ನಿ ಹಾಗಾದರೆ ಅಪ್ಲೈ ಯಾವ ರೀತಿ ಮಾಡ್ಕೋಬೇಕು ಅಂತ ನೋಡ್ಕೊಬರೋಣ. Yes, welcome back. ಈ ಪ್ಯಾಕ್ ನನ್ನ ಕೈಯಲ್ಲಿ ರೆಡಿ ಇದೆ. ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ, ಸ್ಟಿಕ್ಕರ್ ಕೂಡ ರಿಮೂವ್ ಮಾಡ್ಕೊತೀನಿ. ಈಗ ಇದು ಅಪ್ಲೈ ಮಾಡ್ಕೋತೀನಿ. As I said you, apply ಮಾಡ್ತಾ ಮಾಡ್ತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಇದ್ರಲ್ಲಿ ಹಾಕೊಂಡಿರುವಂತಹ ಶುಗರ್ ಜಾಸ್ತಿ ಅದು ಮೆಲ್ಟ್ ಆಗಬಾರ್ದು, ಆ ರೀತಿ ನಾವು ಕಲ್ಸ್ಕೊಳಕ್ಕೆ ಹೋಗಬಾರ್ದು. ಇದು ಅಪ್ಲೈ ಮಾಡ್ತಾ ಮಾಡ್ತಾ ಫೇಸ್ನಲ್ಲೇ ಇದು ಮೆಲ್ಟ್ ಆಗ್ತಾ ಹೋಗಬೇಕು. ಆ ರೀತಿ ಇದನ್ನ ನಾವು ಇದ್ರಲ್ಲಿ ಮಿಕ್ಸಪ್ ಮಾಡಬೇಕು. Take care. So ಇಲ್ಲ ಅಪ್ಲೈ ಮಾಡ್ತಾ ಹೋಗ್ತೀನಿ, ಕೇಳಿಸ್ಕೊತಾ ಹೋಗಿ. ಬಿಫೋರ್ that subscribe ಮಾಡ್ಕೊಳ್ಳಿ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ. ಈ ಒಂದು ನನ್ನ channel Lekha Priya's multipurpose channel share ಮಾಡ್ಕೊಳ್ಳಿ. ತುಂಬ ಒಳ್ಳೊಳ್ಳೆ ವೀಡಿಯೋಸ್ನ ನಾನು ಶೇರ್ ಮಾಡ್ತಾ ಇದ್ದೀನಿ, ಬೆನಿಫಿಟ್ ಆಗುವಂತಹ ವೀಡಿಯೋ. ಓಕೆ,
ಈ ಬನಾನಾ ಫೇಶಿಯಲ್ ಮುಖಕ್ಕೆ ಎಕ್ಸ್ಫೋಲಿಯೇಟ್ ಪ್ರಾಪರ್ಟಿ ಕೊಡುತ್ತೆ. ಬನಾನಾದಲ್ಲಿರುವಂತಹ ವೈಟಮಿನ್ಸ್ ಅಂಶ ಮುಖಕ್ಕೆ ಅನ್ಈವನ್ ಸ್ಕಿನ್ ಟೋನ್ ಇದ್ದರೂ ಕೂಡ ಈವನ್ ಸ್ಕಿನ್ ಟೋನ್ ಕೊಡುತ್ತೆ ಹಾಗೂ ಮುಖಕ್ಕೆ ಗ್ಲೋಯಿ ಪ್ರಾಪರ್ಟಿ ಕೊಡುತ್ತೆ. ರಾ ಮಿಲ್ಕ್ ಹಾಕ್ಕೊಂಡಿದ್ದೀನಿ. ರಾ ಮಿಲ್ಕ್ ಮುಖವನ್ನು ಕ್ಲೆನ್ಸ್ ಮಾಡುತ್ತೆ, ಮುಖವನ್ನು ಬ್ರೈಟನ್ ಅಪ್ ಮಾಡುತ್ತೆ. ಮುಖದಲ್ಲಿ ಏನೇ ಕಲ್ಮಶ ಇದ್ದರೂ, ಡರ್ಟ್ ಇದ್ದರೂ ಕೂಡ ಅದನ್ನು ದೂರ ಮಾಡುತ್ತೆ. ಮುಖದ ಮೇಲೆ ಡೆಡ್ ಸೆಲ್ಸ್ ಇದ್ದರೂ ಕೂಡ ದೂರ ಮಾಡುತ್ತೆ. ಎಕ್ಸ್ಫೋಲಿಯೇಟ್ ಪ್ರಾಪರ್ಟಿ ಕೊಡುತ್ತೆ. ಅಂದರೆ ಮುಖದಲ್ಲಿ ನಿಮಗೇನಾದರೂ ಡರ್ಟ್ ಕುಟ್ಕೊಂಡು, ಪೊಲ್ಯೂಟ್ ಅಂಶ ಕುತ್ಕೊಂಡು ಅದೆಲ್ಲ ಏನಾದರೂ ಇದ್ದು ಮುಖದ ಮೇಲೆ ಕಪ್ಪು ಪರೆ ಬಂದಿರುತ್ತೆ, ಅದೆಲ್ಲವನ್ನು ದೂರ ಮಾಡುವಂತಹ ಕೆಪಾಸಿಟಿ ಈ ಬನಾನಾ ಫೇಶಿಯಲ್ಗಿದೆ. ಈ ಒಂದು ಬನಾನಾ ಫೇಶಿಯಲ್ ಹೊರಗಡೆ ಹೋದರೆ ಬ್ಯೂಟಿಷಿಯನ್ಸ್ ಇದನ್ನು ಮಾಡೋಕ್ಕೆ ತುಂಬಾ ಚಾರ್ಜ್ ಮಾಡ್ತಾರೆ. ಬಟ್ ಮನೇಲೇ ಯಾವುದೇ ರೀತಿಯ ಒಂದು ಇನ್ವೆಸ್ಟ್ಮೆಂಟ್ ಇಲ್ಲದೆ ಈಸಿಯಾಗಿ ಮಾಡ್ಕೊಂಡ್ಬಿಡಬಹುದು ಈ ಬನಾನಾ ಫೇಶಿಯಲ್ ನೀವು ನೋಡ್ತಾ ಇದ್ದೀರಾ. ಅಷ್ಟೇ ಅಲ್ಲ, ಮುಖದ ಮೇಲಿರುವಂತಹ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ ನಮಗೆ. ಫಾರ್ಟೀಸಲ್ಲಿ, ಫಿಫ್ಟೀಸಲ್ಲಿ, ಈಗ ಅಂತೂ ಥರ್ಟೀಸಲ್ಲೇ ನಮಗೆ ಮುಖ ಡಲ್ಲಾಗುತ್ತೆ, ಸುಕ್ಕುಗಟ್ಟುವಿಕೆ ಕಾಣುತ್ತೆ, ಅದೆಲ್ಲದನ್ನು ದೂರ ಮಾಡುತ್ತೆ. ಏಜಿಂಗ್ ಪ್ರಾಪರ್ಟಿನ ನಮಗೆ ದೂರ ಮಾಡುವಂತಹ ಕೆಪಾಸಿಟಿ ಇದೆ. ಕುತ್ತಿಗೆಯ ಭಾಗವನ್ನು ಮರ್ತೇ ಬಿಡ್ತೀವಿ, ಬಟ್ ಕುತ್ತಿಗೆಯ ಭಾಗಕ್ಕೂ ಕೂಡ ನಾವು ಇದನ್ನ ಅಪ್ಲೈ ಮಾಡ್ಕೋಬೇಕು. ಯಾಕಂದರೆ ಏಜಿಂಗ್ ಪ್ರಾಪರ್ಟಿ ಸ್ಟಾರ್ಟ್ ಆಗೋದು ಕುತ್ತಿಗೆಯ ಭಾಗದಿಂದಲೇ ಫಸ್ಟ್ ಸ್ಟಾರ್ಟ್ ಆಗಿಬಿಡುತ್ತೆ. ಕಣ್ಣುಗಳ ಕೆಳಗಡೆ, ಕಣ್ಣುಗಳ ಸುತ್ತಮುತ್ತ ಕೂಡ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. So that ageing lines, fine lines, ಕಣ್ಣುಗಳ ಇರು ಕೆಳಗೆ ಇರುವಂತಹ ಕಪ್ಪು, ಕಣ್ಣುಗಳ ಕೆಳಗೆ ಇರುವಂತಹ ಒಂದು ಏನು ಸುಕ್ಕುಗಟ್ಟುವಿಕೆ ಎಲ್ಲದನ್ನು ದೂರ ಮಾಡುತ್ತೆ. ನಾನು ನೋಡಿ ಯಾವ ರೀತಿ ಲೇಯರಾಗಿ ಹಚ್ಕೊಳ್ತಾ ಇದ್ದೀನಿ, ಮುಖಕ್ಕೆಲ್ಲ ಟ್ಯಾಪ್ ಮಾಡ್ಕೊಳ್ತಾ ಇದ್ದೀನಿ, ಪ್ಯಾಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ನೀವು ಕೂಡ ಮಾಡ್ಕೋಬೇಕು. ಇದರ ಒಂದು ಬೆನಿಫಿಟ್ಸ್ ನಿಮಗೆ ತುಂಬ ಚೆನ್ನಾಗಿ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ನರಿಷ್ಮೆಂಟ್ ಕೊಡುತ್ತೆ ಇದು ಹಚ್ಕೊಳ್ಳೋದ್ರಿಂದ ನಿಮಗೆ ಸ್ಕಿನ್ಗೆ ನರಿಷ್ಮೆಂಟ್ ಸಿಗುತ್ತೆ. ಭಂಗು ಇದ್ರೂ ಕೂಡ ದೂರ ಆಗುತ್ತೆ. ಪಿಗ್ಮೆಂಟೇಷನ್ ಅಂತ ಏನಂತೀವಿ ಅದನ್ನು ಕೂಡ ಈ ಒಂದು ಬನಾನಾ ಫೇಶಿಯಲ್ ದೂರ ಮಾಡುತ್ತೆ.
ಬಾಳೆಹಣ್ಣು ಪ್ರತಿಯೊಬ್ಬರ ಒಂದು ಪಕ್ಕದಲ್ಲೇ ಸಿಗುವಂತಹ ಒಂದು ಹಣ್ಣು ಅಂತಲೇ ಹೇಳ್ತೀನಿ. ಪಕ್ಕದ ಅಂಗಡಿಯಲ್ಲೇ ಸಿಕ್ಬಿಡುತ್ತೆ, ಮಾರ್ಕೆಟಲ್ಲಿ ಸಿಕ್ಬಿಡುತ್ತೆ, ಕೆಲವ್ರ ಮನೆಯಲ್ಲೇ ಇರುತ್ತೆ. ಸೊ ಇದಕ್ಕೆ ಜಾಸ್ತಿ ನೀವು ಪರದಾಟ ಪಡುವಂತಹ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಹಚ್ಕೊಳ್ತಾ ಇದ್ದೀನಿ. ಇದನ್ನ ಲೇಯರ್ ಆಗಿ ನಾನು ಕನ್ವರ್ಟ್ ಮಾಡ್ಕೊಂಡು ಹಚ್ಕೊಳ್ತಾ ಇದ್ದೀನಿ. ಸೊ that ಇದು ಮುಖದ ಮೇಲೆ ಒಳ್ಳೆಯ ಒಂದು ಪ್ರಭಾವ ಬೀರುತ್ತೆ. ನರಿಷ್ಮೆಂಟ್ ಕೊಡೋದಲ್ಲದೆ ಮುಖದಲ್ಲಿ ಗ್ಲೋಯಿ ಕೊಡುತ್ತೆ, ಮುಖದ ಮೇಲೆ ಒಂದು ತಕ್ಷಣಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಅಕಸ್ಮಾತ್ ನೀವು ಫಂಕ್ಷನ್ಗಳಿಗೆ ಎಲ್ಲಾದರೂ ತಕ್ಷಣಕ್ಕೆ ಫಂಕ್ಷನ್ಗಳಿಗೆ ಹೊರಡಬೇಕು, ನಮಗೆ ಬ್ಯೂಟಿ ಪಾರ್ಲರ್ಗೆ ಹೋಗೋಕ್ಕೆ ಟೈಮ್ ಸಿಗಲ್ಲ ಅಂತ ಅನ್ನೋರು ಕೂಡ ಇದನ್ನು ನೀವು ಫಂಕ್ಷನ್ಗೆ ಹೋಗೋದಕ್ಕಿಂತಲೂ ಒಂದು ಗಂಟೆ ಮುಂಚೆ ಹಚ್ಕೊಂಡು ವಾಶ್ ಆಫ್ ಮಾಡ್ಕೊಂಡ್ಬಿಟ್ರು ಕೂಡ ನಿಮಗೆ ತಕ್ಷಣಕ್ಕೆ ಗ್ಲೋ ಸಿಗುತ್ತೆ. ನೋಡಿ, ನಾನು ಕೈಕಾಲುಗಳಿಗೂ ಹಚ್ಕೊಳ್ತಾ ಇದ್ದೀನಿ. ಸೊ that ನಿಮಗೆ ಕೈಕಾಲುಗಳಿಗೂ ಇದು ಒಳ್ಳೆ ಕೆಲಸ ಮಾಡುತ್ತೆ. ಮುಖ ಒಂದು ಕಲರ್, ಕೈಕಾಲುಗಳೇ ಒಂದು ಕಲರ್ ಇರುತ್ತೆ ಕೆಲವ್ರಿಗೆ, ಅದೆಲ್ಲದನ್ನು ದೂರ ಮಾಡಿ ನಿಮಗೆ ಕೈಕಾಲುಗಳಿಗೂ ಇದು ಒಳ್ಳೆ ಕೆಲಸ ಮಾಡುತ್ತೆ ಈ ಒಂದು ಫೇಶಿಯಲ್. ಎಲ್ಲ ಏಜ್ ಗ್ರೂಪ್ನವರು ಯೂಸ್ ಮಾಡಬಹುದು, ಎಲ್ಲ ಸ್ಕಿನ್ ಟೈಪ್ನವರು ಇದನ್ನ ಯೂಸ್ ಮಾಡಬಹುದು without any hesitation. Oily skin, dry skin, combination skin, normal skin, ಎಲ್ಲ ಸ್ಕಿನ್ ಟೈಪ್ನವರು ಯೂಸ್ ಮಾಡ್ಬೋದು. ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಸೆನ್ಸಿಟಿವ್ ಸ್ಕಿನ್ನವ್ರು ಮಾತ್ರ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳೋದು ಒಳ್ಳೆಯದು. I insist that. ವಾರಕ್ಕೆ ಒಂದು ಸಾರಿ ಹಚ್ಕೊಂಡ್ರು ಸಾಕೇ ಸಾಕು, ಇದು ಒಳ್ಳೆ ಕೆಲಸ ಮಾಡುತ್ತೆ. ಸೊ ಇವತ್ತೇ ಇದನ್ನ ಹಚ್ಕೊಂಡು ಬೆನಿಫಿಟ್ಸ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈಗ ಫ್ರೆಂಡ್ಸ್, ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ನೀವು ಜಸ್ಟ್ ರೆಸ್ಟ್ ಮಾಡಿಬಿಡಿ, ಅಥವಾ ಏನಾದರೂ ಮ್ಯೂಸಿಕ್ ಕೇಳ್ಕೊಂಡು ಇದ್ಬಿಡಿ, ಅಥವಾ ಏನಾದರೂ ಕೆಲಸ ಇದ್ದರೆ ಮಾಡ್ಕೊಳ್ಳಿ. ಬಸ್ಟ್ ಕೆಲಸ ಮಾಡಬೇಕು ಇದೆಲ್ಲ ಉದುರುವಂಥ ಚಾನ್ಸ್ ಇರುತ್ತೆ. ಸೊ I insist ಸ್ವಲ್ಪ ಹೊತ್ತು ಒಂದು ಟೆನ್ ಮಿನಿಟ್ಸ್ ನೀವು ಮ್ಯೂಸಿಕ್ ಕೇಳ್ಕೊತಾ ಕೂತ್ಕೊಂಬಿಡಿ. ಕಣ್ಣು ಮುಚ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಅಥವಾ ಮೆಡಿಟೇಷನ್ ಮಾಡಿ, ಏನಾದರೂ ಮಾಡಿ. ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ನೀವು ನಾರ್ಮಲ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಂಡ್ಬಿಟ್ಟು ನೋಡಿ, ರಿಸಲ್ಟ್ ಇನ್ಸ್ಟೆಂಟ್ ಆಗಿರುವಂಥ ರಿಸಲ್ಟ್ ನಿಮ್ಮದಾಗುತ್ತೆ. ಚಾಲೆಂಜ್ ಮಾಡ್ತಾ ಇದ್ದೀನಿ, ಈ ಒಂದು ಫೇಸ್ ಪ್ಯಾಕ್ ಫಸ್ಟ್ ಯೂಸಲ್ಲೇ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಅಂತ ನಿಮಗೆ ತೋರಿಸ್ತೀನಿ ನಾನು ಲೈವ್ ಆಗಿ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ. ಸೊ ಮತ್ತೆ ಬಂದು ಕಾಣ್ತೀನಿ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು. ಅಲ್ಲಿವರೆಗೂ ಎಲ್ಲೂ ಹೋಗಬೇಡಿ, ರಿಸಲ್ಟ್ ನೋಡೋದಕ್ಕೆ ಕಾಯ್ತಾ ಇರಿ. Be with me. This is Lekha Priya's Multipurpose channel. Keep on watching, don't forget to subscribe. Hey, welcome back. ನಾನು ಫೇಸ್ ವಾಶ್ ಮಾಡ್ಕೊಂಬಂದೆ. ಸ್ಟಿಕ್ಕರ್ ಇಲ್ದಿದ್ರೆ ಏನೋ ಒಂಥರ ಖಾಲಿ ಖಾಲಿ ಅನಿಸುತ್ತೆ, ಅದಕ್ಕೆ ಸ್ಟಿಕ್ಕರ್ ಇಟ್ಕೊಂಡ್ಬಿಡ್ತೀನಿ ಫಸ್ಟು. ನೋಡಿ, ನಿಮ್ಮ ಮುಂದೆನೇ ನಾನು ಫೇಸ್ ಪ್ಯಾಕ್ ಹಚ್ಕೊಂಡೆ. ಜಸ್ಟ್ ಸ್ವಲ್ಪ ವಿಡಿಯೋನ ಪಾಸ್ ಮಾಡಿ ಸ್ವಲ್ಪ ಬ್ಯಾಕ್ವರ್ಡ್ ನೀವು ರಿವರ್ಸ್ ಮಾಡ್ಕೊಂಡು ನೋಡಿ.
ಆಗಿನ ಫೇಸ್ಗೂ ಈಗಿನ ಫೇಸ್ಗೂ ಎಷ್ಟು ವ್ಯತ್ಯಾಸ ಇದೆ ಅಂತ you can just observe ಮಾಡಿ. ನಾನು ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ. ಮನೇಲಿ ಸಿಗುವಂತಹ ಇಂಗ್ರೀಡಿಯೆಂಟ್ಸಿಂದ ನಾನು ಯಾವ ರೀತಿ ಮಾಡಿಕೊಂಡೆ ಅಂತ. ನಾನು ಯಾವುದೇ ರೀತಿಯ ಪ್ರಮೋಷನ್ ಐಟಮ್ಸ್ ನಾನು ತೋರಿಸ್ತಾ ಇಲ್ಲ, ಯಾವುದೇ ಬ್ರ್ಯಾಂಡನ್ನ ನಾನಿಲ್ಲಿ ಪ್ರಮೋಟ್ ಮಾಡ್ತಾ ಇಲ್ಲ. ಮನೇಲೇ ಬನಾನಾ, ಮಿಲ್ಕ್ ಹಾಗೂ ಶುಗರ್, ಇದರಲ್ಲಿ ಏನಿದೆ ಪ್ರಮೋಷನ್ ಮಾಡುವಂಥ ಬ್ರ್ಯಾಂಡ್ ಐಟಮ್ಸ್ ಪ್ರಾಡಕ್ಟ್ಸ್ ಯಾವುದೂ ಇಲ್ಲ, ಹೌದಲ್ವಾ? ಬನಾನಾ, ಯಾವ ಬನಾನಾ ಯೂಸ್ ಮಾಡಬೇಕು ಈಗಾಗಲೇ ಹೇಳಿದ್ದೀನಿ. ಯಾವುದೇ ರೀತಿಯ ಬನಾನಾ, ರಸಬಾಳೆಹಣ್ಣು, ಪಚ್ಚಬಾಳೆಹಣ್ಣು, ನಿಮ್ಗೆ ಯಾವ್ದು ಅವೈಲೇಬಿಲಿಟಿ ಇದೆಯೋ ಅದನ್ನ ಯೂಸ್ ಮಾಡ್ಬೋದು. ಸ್ವಲ್ಪ ಅದು ರೈಪ್ ಅಂದರೆ ಮಾಗಿರಬೇಕು, ಹಣ್ಣಾಗಿರಬೇಕು. ಓಕೆ ನೋಡಿ, ಹ್ಞೂ ನೋಡಿ, ಸಖತ್ತಾಗಿರುವಂಥ ಫ್ರೆಶ್ನೆಸ್ ಗ್ಲೋಯಿ ಸಿಗ್ತಾ ಇದೆ ಫೇಸ್ಗೆ. You can see anti ageing property ಕೊಡುತ್ತೆ. ಇಷ್ಟೊತ್ತು ನೀವು ಕೇಳ್ಕೊಂಡ್ರಿ, ಎಲ್ಲ ಕೇಳಿಸ್ಕೊಂಡಿದ್ದೀರಾ ಏನೆಲ್ಲ ಬೆನಿಫಿಟ್ಸ್ ಅಂತ. ಧಾರಾಳವಾಗಿ ಇದನ್ನ ಯೂಸ್ ಮಾಡ್ಬೋದು, ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡ್ಬೋದು. ಸನ್ ಟ್ಯಾನ್ ಎಲ್ಲ ದೂರ ಆಗುತ್ತೆ, ಬ್ರೈಟನ್ ಅಪ್ ಆಗುತ್ತೆ ಸ್ಕಿನ್, ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ. ಏನೇನು ಅಂಡರ್ ಐಸ್ ಡಾರ್ಕ್ ಸರ್ಕಲ್ಸ್ ಏನಿರುತ್ತೆ, ಅಂಡರ್ I ಒಂದು ಫೈನ್ ಲೈನ್ಸ್ ಏನಿರುತ್ತೆ, ಪಿಗ್ಮೆಂಟೇಷನ್ ಎಲ್ಲ ದೂರ ಆಗುತ್ತೆ. ನೀವೆಲ್ಲ ಕೇಳಿಸ್ಕೊಂಡ್ರೆ ಮತ್ತೆ ರಿಪಿಟೇಷನ್ ಮಾಡೋದು ಬೇಡ ಅಂತ ಅನ್ಕೋತೀನಿ. ಸೊ ಈ ರೀತಿ ಇದೆ ನೋಡಿ. ಆದಷ್ಟು ಸ್ವಲ್ಪ ನೈಟ್ ಟೈಮ್ ಯೂಸ್ ಮಾಡಿದ್ರೆ ತುಂಬ ಒಳ್ಳೆ ಪ್ರಾಪರ್ಟಿ ಸಿಗುತ್ತೆ. ಯಾಕಂದರೆ ನೈಟ್ ಹಚ್ಕೊಂಡ್ಬಿಟ್ಟು ಸ್ವಲ್ಪ ವಾಶ್ ಮಾಡ್ಕೊಂಬಿಟ್ಟು ಮತ್ತು ನೈಟ್ ಪೂರ್ತಿ ಮತ್ತು ಇನ್ನೇನು ಹಚ್ಕೊಳ್ಳೋದು ಬೇಡ ಇದ್ರ ಮೇಲೆ, ಅದೇ ಸಾಕು. ಓಕೆ, ಮತ್ತು ನೀವು ನೈಟ್ ಏನಾದರೂ ರೂಟೀನ್ ಇರುತ್ತೆ ಕೆಲವರಿಗೆ, ನೈಟ್ ಕ್ರೀಮ್ ಹಚ್ಕೊಳ್ತಾರೆ, ಅದರಲ್ಲಿ ಏನು ಬೇಡ, ಇದನ್ನ ಹಚ್ಕೊಂಬಿಟ್ಟು ಮಲ್ಕೊಂಬಿಡಿ. ಇದನ್ನ ಎಷ್ಟು ಸರಿ ಹಚ್ಕೋಬೇಕು ಈಗಾಗಲೇ ಹೇಳಿದ್ದೀನಿ, ವಾರಕ್ಕೆ ಒಂದು ಒಂದು ಸರಿ ಅಥವಾ ಟೂ ಟೈಮ್ಸ್ ಹಚ್ಕೊಂಡು ಸಾಕೆ ಸಾಕು. ಪ್ರೀ ಮೆಚ್ಯೂರ್ ಏಜಿಂಗ್ ಇರುತ್ತೆ, ಅದು ಕೂಡ ದೂರ ಆಗುತ್ತೆ. ಎಪ್ಪತ್ತೈದು ವರ್ಷದವರು ಹಚ್ಕೋಬೋದಾ ಅಂತ ಕೇಳಿದ್ರೆ age depends upon the age, ಅಂಥವ್ರಿಗೆಲ್ಲ ನಾನು ಏನು ಹೇಳೋಕ್ಕಾಗಲ್ಲ. ಬಟ್ ಏಜ್ಗಿಂತಲೂ ಜಾಸ್ತಿ ವಯಸ್ಸಾದಂತೆ ಕಾಣ್ತಾ ಇರ್ತಾರೆ, ಅಂಥವ್ರಿಗೆಲ್ಲ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಹೌದಪ್ಪ ಯೂಸ್ ಆಗಿರುವಂಥ ವಿಡಿಯೋ ತೋರಿಸ್ತಾ ಇದ್ದಾರೆ, ನಮ್ಗೆ ತುಂಬ ಇದನ್ನ ಹೆಲ್ಪ್ಫುಲ್ ಆಗ್ತಾ ಇದೆ, ಆಗಿದೆ, ಆಗುತ್ತೆ ಅಂತ ನಿಮ್ಗೆ ಏನಾದರೂ ಅನಿಸಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಡ್ಕೊಂಬಂದಲ್ಲ ಇಷ್ಟು ಈಸಿಯಾಗಿ ಅಪ್ಲೈ ಮಾಡ್ಕೊಂಬಿಟ್ಟೆ ಅಂತ. ನೀವು ಕೂಡ ಇದೇ ರೀತಿ ಅಪ್ಲೈ ಮಾಡ್ಕೊಳ್ಳಿ ಹಾಗೂ ಬೆನಿಫಿಟ್ಸ್ನ ಪಡ್ಕೊಳ್ಳಿ. ಅಪ್ಲೈ ಮಾಡ್ತಾ ಮಾಡ್ತಾ ನಿಮಗೆ ಇದರ ಒಂದು ಬೆನಿಫಿಟ್ಸ್ ಕೂಡ ನಾನು ಹೇಳ್ತಾ ಬಂದೆ. ಯಾವ್ಯಾವ ಸ್ಕಿನ್ ಟೈಪ್ನವರು ಯೂಸ್ ಮಾಡಬಹುದು, ಎಷ್ಟು ಹೊತ್ತು ಇದನ್ನ ಬಿಡಬೇಕು ಅಂತ ಎಲ್ಲ ಕೂಡ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋದೆ ಅಲ್ವಾ. ಸೊ ಇವತ್ತಿಂದಾನೇ ಇದನ್ನ ಸ್ಟಾರ್ಟ್ ಮಾಡ್ಕೊಂಬಿಡಿ. ಟೆನ್ ಇಯರ್ಸ್ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡಬಹುದು. ಈಗಾಗಲೇ ಹೇಳಿರೋ ಹಾಗೆ ಸ್ವಲ್ಪ ಸೆನ್ಸಿಟಿವ್ ಸ್ಕಿನ್ ಇರೋರು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನೀವು ಯೂಸ್ ಮಾಡ್ಕೊಳ್ಳೋದು I insist, safer side ನೀವು ಅನುಸರಿಸಲೇಬೇಕಾಗುತ್ತೆ. ಇನ್ನು ಅದರ ಹೊರತಾಗಿ oily skin, combination skin, dry skin, oily skin ಎಲ್ಲರೂ ಯೂಸ್ ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಹೇಳ್ತಾ ಇವತ್ತಿನ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಹೋಪ್ ಇವತ್ತಿನ ವ್ಲಾಗ್ ನಿಮಗೆ ತುಂಬಾ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನೆಲ್ Lekha Priya's multipurpose channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಿಂದಿನ ಸಂಚಿಕೆಯಲ್ಲಿ ನಿಮ್ಮ ಜೊತೆಯಲ್ಲಿ ಒಂದು ಬೆಸ್ಟ್ ಹೇರ್ ಆಯಿಲ್ನ ಶೇರ್ ಮಾಡ್ಕೊಂಡಿದ್ದೀನಿ. ಅದು ಯಾರಾದರೂ ನೋಡದೆ ಹೋದರೆ ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. Please go and checkout. ಬಿಳಿ ಕೂದಲಿನ ಸಮಸ್ಯೆ, ಕೂದಲು ಉದುರುವ ಸಮಸ್ಯೆ, ಕೂದಲಲ್ಲಿ ಹೇನು ಆಗಿದ್ರೆ ಆ ಸಮಸ್ಯೆಯಿಂದ ಪಾರಾಗುವಂಥ best hair oil, go and checkout.
You all take care. ಮತ್ತೊಮ್ಮೆ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ ಹೇಳ್ತಾ you all ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿ, ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಕುಟುಂಬವನ್ನು ಪ್ರೀತಿಯಿಂದ ಕಾಳಜಿಯಿಂದ ನೋಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್.